ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ವಾರ ಭವಿಷ್ಯ ನೋಡೋಣ. Nov 22ರಿಂದ 29ನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿ ಫಲಗಳು ಹೇಗೆ ಇದೆ ಅಂತ ನೋಡೋಣ. ಮತ್ತೆ ಅದಕ್ಕೂ ಮುಂಚೆ ಈ ವಾರದಲ್ಲಿ ಯಾವ ಯಾವ ಗ್ರಹಗಳು ಯಾವ್ಯಾವ ಪರಿಸರ ಅಂದರೆ ಯಾವ್ಯಾವ ರಾಶಿಲಿದೆ ಅಂತ ನೋಡೋಣ. ಮೊದಲನೇದಾಗಿ ಗುರು ಕರ್ಕಾಟಕ ರಾಶಿಯಲ್ಲಿದೆ, ಉಚ್ಚ ಸ್ಥಾನದಲ್ಲಿದೆ. ಕೇತು ಸಿಂಹ ರಾಶಿಯಲ್ಲಿಯೂ, ಬುಧನು ತುಲಾ ರಾಶಿಯಲ್ಲೂ, ಶುಕ್ರ ರವಿ ಕುಜ ಮೂರು ಜನನು ವೃಶ್ಚಿಕ ರಾಶಿಯಲ್ಲಿಯೂ, ಚಂದ್ರ ಮಕರ ರಾಶಿ ಮತ್ತೆ ಕುಂಭ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಈ ವಾರದಲ್ಲಿ ಕುಂಭದಲ್ಲಿ ರಾಹು ಇದೆ, ಶನಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಈ ವಾರದಲ್ಲಿ ಈ ತರ ಇದ್ದು, ಈ ವಾರದಲ್ಲಿ ನಮಗೆ ಯಾವ ಯಾವ ನಕ್ಷತ್ರದವ್ರಿಗೆ ಶುಭ ಕಾರ್ಯಗಳು ಮಾಡ್ಕೋಬಹುದು ಅಂತ ನೋಡೋಣ. ಯಾಕಂದ್ರೆ ನೆಕ್ಸ್ಟ್ ಡಿಸೆಂಬರ್ 16 ಆದ್ಮೇಲೆ ಧನುರ್ಮಾಸ ಶುರು ಆಗೋದ್ರಿಂದ ನಮಗೆ ಶುಭ ಮುಹೂರ್ತಗಳು ಸಿಗೋದು ಕಡಿಮೆ ಆಗ್ಬಿಡುತ್ತೆ. ಒಂದು 27, ಒಂದು 30, ಈ ಎರಡು ತಾರೀಕುಗಳು ಈ ವಾರದಲ್ಲಿ ಸಿಗೋದ್ರಿಂದ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. 27 ಗುರುವಾರ ಸಪ್ತಮಿ ಧನಿಷ್ಠ ನಕ್ಷತ್ರ, 30 ಉತ್ತರಾಭಾದ್ರ ದಶಮಿ ಭಾನುವಾರ ಬರ್ಬೋದು. ಸೊ ನಾವಿವಾಗ ಯಾವ್ಯಾವ ನಕ್ಷತ್ರದವ್ರಿಗೆ ಏನೇನು ನಮಗೆ ಶುಭ ಶುಭ ಕಾರ್ಯ ಮಾಡ್ಕೊಳಕ್ಕೆ 27ನೇ ತಾರೀಕು ಗುರುವಾರ ಯಾವ ನಕ್ಷತ್ರದವ್ರಿಗೆ ಆ ಬರುತ್ತೆ ಅಂತ ನೋಡೋಣ. ಧನಿಷ್ಠ ನಕ್ಷತ್ರ ಸಪ್ತಮಿಗೆ ಧನಿಷ್ಠ ನಕ್ಷತ್ರದವ್ರು ನೋಡಿ, ಅಶ್ವಿನಿ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಗ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರ ಷಾಢ, ಶ್ರವಣ ಈ ನಕ್ಷತ್ರದವರಿಗೆ ನೀವು 27ನೇ ತಾರೀಕು ಗುರುವಾರ ಶುಭ ಕಾರ್ಯಗಳು ಮಾಡ್ಕೋಬಹುದು. 30ನೇ ತಾರೀಕು ಉತ್ತರ ಭಾದ್ರ ನಕ್ಷತ್ರದವರು ನಕ್ಷತ್ರ ಬೀಳೋದ್ರಿಂದ ಆ ನಕ್ಷತ್ರದವರಿಗೆ, ಆ ನಕ್ಷತ್ರಕ್ಕೆ ಯಾವ ನಕ್ಷತ್ರದ ಆಗ್ಬರುತ್ತೆ ಅಂದರೆ ಭರಣಿ, ರೋಹಿಣಿ, ಆರಿದ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಸ್ವಾತಿ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಪೂರ್ವಭಾದ್ರ ಮತ್ತೆ ರೇವತಿ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಧನುರ್ರಾಶಿ ನೋಡಿ, ಧನುರ್ರಾಶಿಯವರಿಗೆ 2 ಮತ್ತು 3ರಲ್ಲಿ ಚಂದ್ರ ಸಂಚಾರ. ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಿದ್ದಾಗ ನೋಡಿ ಗುರು ದೃಷ್ಟಿ ಬಿದ್ದಿದೆ ಧನಭಾವ ಕುಟುಂಬದ ಭಾವದ ಮೇಲೆ ಚಂದ್ರ ಇದ್ದಾಗ. ಸೊ ಹಾಗಾಗಿ ನಿಮಗೆ ಅಷ್ಟಮಾಧಿಪತಿನೂ ಆಗುತ್ತಾರೆ. ಆಕಸ್ಮಿಕ ಲಾಭಗಳು ಇದೆ, ಆದರೂ ಕೂಡ ಹೆಲ್ತ್ ಎಚ್ಚರಿಕೆ ವಹಿಸಬೇಕು. ಕುಟುಂಬದಲ್ಲಿ ಏನಾದರೂ ಆರೋಗ್ಯಕ್ಕಾಗಿ ಖರ್ಚು ಬರ್ಬೋದು. ನಂತರ ಮೂರನೇ ಮನೆ ಚಂದ್ರ ಸಂಚಾರ ಮಾಡ್ತಾ ಇದ್ದಾಗ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಅಕ್ಕ ತಂಗಿರು ಭೇಟಿ ಆಗ್ಬೋದು, ಮಾತುಕತೆಯಿಂದ ಕಮ್ಯುನಿಕೇಶನ್ ಇಂದ ಲಾಭ ಕೂಡ ಸಿಗುತ್ತೆ. ರಾಹು ಜೊತೆ ಇರೋದ್ರಿಂದ ಅಕ್ಕ ತಂಗಿರಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅವ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, ಮಾತುಕತೆ ವಿಚಾರಿಸಿ, ಅದರಿಂದ ನಿಮಗೆ ಸ್ವಲ್ಪ ಚಂದ್ರ ಪರಿಹಾರ ಆಗುತ್ತೆ. ಧನುರ್ರಾಶಿಯವರಿಗೆ ನಾಲ್ಕನೇ ಮನೆ ಶನಿ, ಸೊ ಅರ್ಧಾಷ್ಟಮ ಶನಿಗೆ ಪರಿಹಾರ ಅಗತ್ಯ. ಇನ್ನೊಂದೇನು, ಧನುರ್ರಾಶಿಯವರಿಗೆ 4 ಗ್ರಹಗಳು ಅಂದರೆ ಶುಕ್ರ, ರವಿ, ಕುಜ ಮೂರೂ ಕೂಡ 12ನೇ ಮನೆಯಲ್ಲಿದೆ. ಧನುರ್ರಾಶಿಯವರಿಗೆ ಮೂರು ಗ್ರಹಗಳು 12ನೇ ಮನೆಯಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಖರ್ಚು ಹೆಚ್ಚಾಗಬಹುದು. ರವಿ ನಿಮಗೆ ಭಾಗ್ಯಾಧಿಪ ಆಗ್ತಾನೆ. ಭಾಗ್ಯಾಧಿಪ 12ರಲ್ಲಿರೋದ್ರಿಂದ ದೂರ ಪ್ರಯಾಣಗಳು, ಕೆಲಸದ ಮೇಲೆ ದೂರ ಪ್ರಯಾಣ ಆಗೋದ್ರಿಂದ ಇರುತ್ತೆ. ತಂದೆಯಿಂದ ದೂರ ಹೋಗುವಂಥ ಪರಿಸ್ಥಿತಿ ಕೂಡ ಬರಬಹುದು. ನಂತರ ಕುಜ ನಿಮಗೆ ಪಂಚಮಾಧಿಪತಿ 12ರಲ್ಲಿದೆ. ಸೊ ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಮಕ್ಕಳ ವಿಚಾರದಲ್ಲಿ ನಿರಾಸೆ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಮಕ್ಕಳ ವಿಚಾರದಲ್ಲಿ ಖರ್ಚು ಬರ್ಬೋದು, ತಂದೆ ವಿಚಾರದಲ್ಲಿ ಖರ್ಚು ಬರ್ಬೋದು, ಅಥವಾ ಫಾರಿನ್ ಹೋಗುವಂಥ ಪರಿಸ್ಥಿತಿಗಳು ಚಾನ್ಸಸ್ಸು ಉದ್ಭವ ಆಗ್ಬೋದು.
ಬಟ್ ನಿಮಗೆ ಒಂದು ಶುಭ ಫಲ ಏನು ಧನುರಾಶಿ ಈ ವಾರದಲ್ಲಿ ಇದ್ರೆ, ಬುಧ 11ರಲ್ಲಿದೆ, ಸಪ್ತಮಾಧಿಪತಿ ಕರ್ಮಾಧಿಪತಿ 11ರಲ್ಲಿದ್ದರೆ ಕೆಲಸ ಕಾರ್ಯಗಳಲ್ಲಿ ಏಳಿಗೆ, ಮಕ್ಕಳಿಗೆ ಏಳಿಗೆ, ಅಥವಾ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ. ಸೊ ಬುಧ ನಿಮ್ಗೆ 11ರಲ್ಲಿ ಪರಿಪೂರ್ಣವಾಗಿ ಶುಭ ಫಲನೇ ಕೊಡ್ತಾನೆ. ರವಿ ಕುಜಿಗೆ ಶಾಂತಿ ಅಗತ್ಯ. ಶುಕ್ರ 12ರಲ್ಲಿದ್ರೆ ಮನೆಗಾಗಿ ಖರ್ಚು, ಹೊಸ ವಸ್ತ್ರ ಖರೀದಿ ಅಥವಾ ಲಕ್ಸುರಿ ಐಟಮ್ಗೋಸ್ಕರ ಹೋಮ್ ಅಪ್ಲಯನ್ಸ್ಗೆ ಖರ್ಚು ಬರುವಂಥ ಚಾನ್ಸಸ್ ಇರುತ್ತೆ. ರವಿಗೋಸ್ಕರ ತಂದೆ ಸೇವೆ ಮಾಡಿ, ಸೂರ್ಯ ಉದಯಕ್ಕೆ ಎದ್ದು ಅರ್ಘ್ಯ ಕೊಟ್ಟು ಸೂರ್ಯನಾರಾಯಣನಿಗೆ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಕುಜುಂಗೋಸ್ಕರ ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ದಾನ ಕೊಡೋದು, ಅಣ್ಣ ತಮ್ಮಂದ್ರನ್ನ ಕರೆದು ಸಿಹಿ ತಿಂಡಿ ಕೊಡೋದು, ಇದರಿಂದ ಕೂಡ ನಿಮಗೆ ಕುಜ ಶಾಂತಿ ಆಗುತ್ತೆ. ನಂತರ ಮಕರ ರಾಶಿ. ಮಕರ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿಯೇ ಚಂದ್ರ ಸಂಚಾರ. 1 ಮತ್ತು 2ರಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ನೋಡಿ, ನಿಮ್ಮ ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೆ ಬಿದ್ದಿದೆ. ಹಾಗಾಗಿ ನಿಮಗೆ ವಾರದ ಮೊದಲನೇ ಮೂರ್ನಾಲ್ಕು ತುಂಬ ಚೆನ್ನಾಗಿದೆ ಚಂದ್ರನಿಂದ. ವಾರಾಂತ್ಯದಲ್ಲಿ ರಾಹು ಜೊತೆ ಸೇರಿದಾಗ ಕುಟುಂಬದಲ್ಲಿ ಏನಾದರೂ ಒತ್ತಡಗಳು ಬರ್ಬೋದು, ಕುಟುಂಬಕ್ಕೋಸ್ಕರ ಖರ್ಚು ಬರ್ಬೋದು, ಅಕ್ಕ ತಂಗಿರು ಅಥವಾ ತಾಯಿ ಆರೋಗ್ಯದಲ್ಲಿ ಚಿಂತೆ ಬರ್ಬೋದು ಈ ವಾರಾಂತ್ಯದಲ್ಲಿ. ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಚಂದ್ರ ಮತ್ತು ರಾಹುಗೆ ಶಾಂತಿ ಅಗತ್ಯ. 3ರಲ್ಲಿ ಶನಿ ಉತ್ತಮ ರಿಸಲ್ಟೇ ಕೊಡುತ್ತೆ. ನಂತರ ಮಕರ ರಾಶಿಯವರಿಗೆ ಸಪ್ತಮದಲ್ಲಿ ಗುರು ಬಲ ಇರೋದ್ರಿಂದ ಯಾವುದೇ ತೊಂದರೆಗಳು ಬಂದರೂ ಗುರು ಕಾಪಾಡುತ್ತೆ. ಅಷ್ಟಮದ ಕೇತುಗೆ ಪರಿಹಾರ ಬೇಕು, ಇಲ್ಲಾಂದ್ರೆ ಸಣ್ಣ ಪುಟ್ಟ ಏಟು ಬೀಳೋದು, ಉಗುರುಗಳಿಗೆ ಅಥವಾ ಬೆರಳುಗಳಿಗೆ ಏಟು ಬೀಳೋದು, ಇದು ಹೀಗಾಗಿ ಕೇತು ಪರಿಹಾರ ಅಗತ್ಯ. ಬೀದಿ ನಾಯಿಗೆ ಆಹಾರ ಕೊಡಿ, ಗಣೇಶನ ಆರಾಧನೆ ಮಾಡೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಓವರ್ ಆಲ್ ನೋಡಿ, 11ನೇ ಮನೆಯಲ್ಲಿ 3 ಗ್ರಹಗಳು ಶುಕ್ರ, ಕುಜ, ರವಿ. 11ನೇ ಮನೆಯಲ್ಲಿದ್ದಾಗ ಭೂಮಿಯಿಂದ ಲಾಭ, ವಾಹನ ತಗೊಳ್ಬೇಕು ಅಂದ್ರೆ ಅದರಿಂದ ಲಾಭ, ಅಣ್ತಮ್ಮರಿಂದ ಲಾಭ, ಮೇಲಧಿಕಾರಿಯಿಂದ ನಿಮಗೆ ಪ್ರಶಂಸೆಗಳು ಸಿಗುತ್ತೆ. ಸೊ ಓವರ್ ಆಲ್ ಆಗಿ ತುಂಬ ಚೆನ್ನಾಗಿದೆ ನಿಮಗೆ ಮಕರ ರಾಶಿಯವರಿಗೆ ಈ ವಾರ. ಒಳ್ಳೆಯದಾಗಲಿ. ಕುಂಭರಾಶಿ. ಕುಂಭರಾಶಿಗೆ 12 ಮತ್ತು ನಿಮ್ಮ ರಾಶಿಯಲ್ಲಿ ಚಂದ್ರ ಸಂಚಾರ. 12ನೇ ಮನೆ ಚಂದ್ರ ಸಂಚಾರ ಮಾಡ್ತಿದ್ದಾಗ ಕುಟುಂಬದಲ್ಲಿ ಖರ್ಚು ಹೆಚ್ಚಾಗುವುದು. ನಿಮ್ಮ ರಾಶಿ ವಾರಾಂತ್ಯದಲ್ಲಿ ನಿಮ್ಮ ರಾಶಿ ಬಂದಾಗ ತಕ್ಕ ಮಟ್ಟಿಗೆ ಬ್ಯಾಲೆನ್ಸ್ ಆಗುತ್ತೆ. ಕರ್ಮಸ್ಥಾನದಲ್ಲಿ 3 ಗ್ರಹಗಳು ಶುಕ್ರ, ಕುಜ, ರವಿ. ಕಾರ್ಯಕ್ಷೇತ್ರಗಳು ಹೊಸ ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಸಿಗೋಕ್ಕೆ ಚೆನ್ನಾಗಿದೆ. ಇಲ್ಲ ಇರೋ ಕೆಲಸದಲ್ಲೇ ಪ್ರಮೋಷನ್ಗಾಗಲಿ ಅಥವಾ ಮೇಲಧಿಕಾರಿಯಿಂದ ಮೆಚ್ಚುಗೆಗಾಗಲಿ ಈ ವಾರ ತುಂಬ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಭಾಗ್ಯದಲ್ಲಿ ಬುಧ ನಿಮಗೆ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಆದ ಬುಧನು ಯಾವಾಗ 9ನೇ ಮನೆಯಲ್ಲಿರುತ್ತೋ ಆವಾಗ ನಿಮಗೆ ಈ ಮಕ್ಕಳಿಂದ ಸ್ವಲ್ಪ ನಿರಾಸೆ ಆಗೋದಾಗಲಿ, ಹೈಯರ್ ಎಜುಕೇಷನ್ನಿಂದ ನಿಧಾನ ಆಗೋದಾಗಲಿ, ಮಿಸ್ಕಮ್ಯುನಿಕೇಷನು, ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ, ಅಗ್ರಿಮೆಂಟಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಸೊ ಬುಧನಿಂದ ನಿಮಗೆ ಫಲಗಳು ಕಡಿಮೆ. ಬಿಟ್ಟರೆ ರವಿ, ಕುಜ, ಶುಕ್ರ ಚೆನ್ನಾಗೇ ರಿಸಲ್ಟ್ ಕೊಡುತ್ತೆ. ನೆಕ್ಸ್ಟ್ ಶನಿ ಸಕ್ರಿಯ ಆಗ್ತಿರೋದ್ರಿಂದ ನಿಮಗೆ ಖಂಡಿತ ಶನಿಯಿಂದನೂ ತಕ್ಕ ಮಟ್ಟಿಗೆ ಬಿಡುಗಡೆನೂ ಆಗುತ್ತೆ. ಬಟ್ ಆದರೂ ಸಾಡೆ ಸಾತಿ ಇರೋದ್ರಿಂದ ಶನಿ ಶಾಂತಿ ಕೂಡ ಅಗತ್ಯ ಇದೆ. ಓವರ್ ಆಲ್ ತಗೊಂಡ್ರೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕುಂಭರಾಶಿಯವ್ರಿಗೆ. ಒಳ್ಳೆಯದಾಗಲಿ.
ಮೀನರಾಶಿ ನೋಡಿ, ಮೀನರಾಶಿಗೆ ಚಂದ್ರ 11, 12ನೇ ಮನೆ ಸಂಚಾರ. ವಾರದ ಮೊದಲನೇ ಮೂರನೇ ದಿವಸ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಗುರು ದೃಷ್ಟಿನೂ ಚಂದ್ರನ ಮೇಲೆ ಬಿದ್ದಿದೆ. ಹಾಗಾಗಿ ವಾರದ ಮೊದಲನೇ ಮೂರ್ನಾಲ್ಕು ದಿವಸ ನಿಮಗೆ ಲಾಭದಾಯಕವಾಗಿದೆ ಚಂದ್ರನಿಂದ. ವಾರಾಂತ್ಯದಲ್ಲಿ ಖರ್ಚು ಹೆಚ್ಚಾಗ್ಬೋದು. ಸೊ ಹಾಗಾಗಿ ಅದನ್ನು ಮ್ಯಾನೇಜ್ ಮಾಡಬೇಕಾಗುತ್ತೆ. ನಿಮ್ಮ ರಾಶಿಯಲ್ಲಿಯೇ ಶನಿ ಸಂಚಾರ, ಹಾಗಾಗಿ ಶನಿ ಶಾಂತಿ ಅಗತ್ಯ. ಕೆಲಸಗಳು ಸ್ವಲ್ಪ ನಿಧಾನ ಆಗ್ಬೋದು. ಆದರೂ ಪಂಚಮದಲ್ಲಿ ಗುರು ಇದೆ. ಪಂಚಮದಲ್ಲಿ ಗುರು ಇದ್ದು ನಿಮ್ಮ ರಾಶಿ ಮೇಲೆ ವೀಕ್ಷಣೆ ಬೀಳ್ತಾ ಇರೋದ್ರಿಂದ ನಿಮಗೆ ತಕ್ಕ ಮಟ್ಟಿಗೆ ಪ್ರೊಟೆಕ್ಷನ್ ಸಿಗುತ್ತೆ. ಯಾವುದೇ ಕೆಲಸ ಕಾರ್ಯಗಳಾಗಲಿ, ಆರೋಗ್ಯದ ವಿಷಯದಲ್ಲಾಗಲಿ ನಿಮಗೆ ಗುರು ಪ್ರೊಟೆಕ್ಷನ್ ಮಾಡ್ತಾ ಇದೆ. ಹಾಗಾಗಿ ಏನು ಅಂತ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಂತರ ನಮಗೆ ನೋಡಿ, ಅಷ್ಟಮದಲ್ಲಿ ಬುಧ ಎಜುಕೇಷನ್ಗೆ, ಪ್ರೀತಿ ಪ್ರೇಮದಲ್ಲಿ, ವ್ಯಾಪಾರ ವ್ಯವಹಾರ ಎಲ್ಲ ರೀತಿಯಲ್ಲೂ ಬುಧ ಅನುಕೂಲಕರವಾಗಿದೆ ನಿಮಗೆ. ಭಾಗ್ಯದಲ್ಲಿ ಶುಕ್ರ, ರವಿ, ಕುಜ. ಭಾಗ್ಯದಲ್ಲಿ ಶುಕ್ರ ಮಿಶ್ರ ಫಲ ಕೊಡುತ್ತೆ ನಮಗೆ. ನಿಮಗೆ ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪನು ಯಾವಾಗ ಭಾಗ್ಯದಲ್ಲಿದೆಯೋ ಸಣ್ಣ ಪುಟ್ಟ ಓಡಾಟ ತಂದುಕೊಡುತ್ತೆ, ಅನಾವಶ್ಯಕ ತಿರುಗಾಟ ಮಾಡ್ಬೋದು. ಇನ್ನು ಕುಜ ಮತ್ತು ರವಿ ನಿಮಗೆ ಎರಡನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇರೋದ್ರಿಂದ ವಾಹನ, ಮನೆ, ಭೂಮಿ ಈ ವಿಚಾರದಲ್ಲಿ ಈ ವಾರ ಶುಭಕರವಾಗೇ ಇದೆ. ಇನ್ನು ನಿಮಗೆ ಆರನೇ ಮನೆ ಅಧಿಪತಿ ಒಂಬತ್ತರಲ್ಲಿರೋದ್ರಿಂದ ಕೆಲಸ ಕಾರ್ಯದಲ್ಲೂ ಸ್ಟೆಬಿಲಿಟಿ ಇರುತ್ತೆ. ಓವರಾಲ್ ತಗೊಂಡ್ರೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಮೀನರಾಶಿಯವ್ರಿಗೆ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.